ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನನ್ನ ಹೆಸರು ಕೀರ್ತಿ ಅಂತ. ಲಾಸ್ಟ್ ಟೈಮ್ Thar Roxx ತೊಗೊಂಡು ಚಿಕ್ಕಮಗಳೂರು ಸೈಡ್ ಎಲ್ಲ ಟ್ರಿಪ್ ಮುಗಿಸ್ಕೊಂಡು ಬಂದಿದ್ವಿ. ಈ ತಿಂಗಳು ಯಾರಿಗಾದ್ರೂ ಚಾನ್ಸ್ ಕೊಡಬೇಕು, ಕೊಡ್ತೀನಿ ಅಂತ ಹೇಳಿದ್ದೆ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಗಾಡಿ ತೊಗೊಂಡು ಹೊರಟಿದ್ದು. ತುಮಕೂರಿಂದ ಬಿಟ್ಟಾಗ ಆಲ್ಮೋಸ್ಟ್ 1 ಗಂಟೆ ಆಗಿತ್ತು ಮಧ್ಯಾಹ್ನ. ಹಾಸನ್ ಕ್ರಾಸ್ ಮಾಡ್ಕೊಂಬಂದ್ವಿ. ಹಾಸನಲ್ಲಿ ಫುಲ್ ಟ್ಯಾಂಕ್ ಮಾಡಿಸಿದ್ವಿ. ಆ್ಯಕ್ಚುಲಿ ಗಾಡಿಗೆ 57 ಲೀಟ್ರು ಟ್ಯಾಂಕ್ ಬರುತ್ತೆ ಈ ಗಾಡಿನಲ್ಲಿ. ಕೊಡಗನ್ನ ಕ್ರಾಸ್ ಮಾಡಿಕೊಂಡು ಮಂಗಳೂರು ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಬರೋದ್ರೊಳಗೆ ನೈಟ್ ಆಗಿದ್ರಿಂದ ನಾವು ಕೊಡಗಲ್ಲೇ ಉಳ್ಕೊಂಡು ಸೋಮವಾರಪೇಟೆನಲ್ಲಿ ಸಿಲ್ವರ್ ಬ್ರೀಸ್ ಅಂತ ಈ ಹೋಮ್ ಸ್ಟೇನಲ್ಲಿ ಉಳ್ಕೊಂಡ್ವಿ. ಒಳ್ಳೆ ಎಸ್ಟೇಟು. ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಆಹಾ, ಹಕ್ಕಿಗಳ ಸೌಂಡ್ ಅಂತೂ ಮಸ್ತಿತ್ತು. ಬಟ್ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ನಾವು ಹಾಸನ್ ಕ್ರಾಸ್ ಮಾಡಿದ್ಮೇಲೆ ಗೊರೂರು ಡ್ಯಾಮ್ ಸಿಗುತ್ತೆ, ಬ್ಯಾಕ್ ವಾಟರ್ಸ್. ಅಲ್ಲಿ ಹೋದ್ವಿ. ಹೋಗ್ತಾ ಹೊಟ್ಟೆ ಬೇರೆ ಹಸ್ದುಬಿಟ್ಟಿತ್ತು, ಊಟ ಮಾಡಿರಲಿಲ್ಲ. ಯಾಕೆ ಚಿರ್ಮುರಿ ಸಿಗಬಾರ್ದು ನಮ್ಗೆ ಈ ಜಾಗದಲ್ಲಿ, ಚಿರ್ಮುರಿ ತಿನ್ನಂಗೆ ಆಗ್ಬಿಡ್ತಲ್ಲ ಅಂತ ಅನ್ನಿಸ್ತು. ಅನ್ಸಿ ನಾನು ನೆಕ್ಸ್ಟ್ 2 ನಿಮಿಷಕ್ಕೆ ಚಿರ್ಮುರಿ, ಅದು ಬ್ಯಾಕ್ ವಾಟರ್ಸಲ್ಲಿ. ಅಲ್ಲೆಲ್ಲ ಒಳ್ಳೆ ಸೀನಿಕ್ ವ್ಯೂ ನೋಡಿಕೊಂಡು ಸೀದಾ ನಾವು ಬಂದಿದ್ದೆ ಸೋಮವಾರ ಪೇಟೆಗೆ. ಆ್ಯಂಡ್ ಇಲ್ಲಿ ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಒಳ್ಳೆ ತಿಂಡಿ ತಿನ್ಕೊಂಡು, ಒಳ್ಳೆ ಹಕ್ಕಿಗಳ ಸೌಂಡ್ ಕೇಳ್ಕೊಂಡು ಸೀದಾ ನಾವು ಹೋಗಿದ್ದು ಹಾರಂಗಿ ಬ್ಯಾಕ್ ವಾಟರ್ಸ್ಗೆ. ಈ ಟ್ರಿಪ್ ಪೂರ್ತಿ ನಾವು ಬರೀ ಬ್ಯಾಕ್ ವಾಟರ್ಗೆ ಹೋಗಿದ್ದೆ ಆಗೋಯ್ತು ನೋಡಿ. <laughs> ಎರಡು ಬ್ಯಾಕ್ ವಾಟರ್ಸು, ಒಂದು ಹಾಸನ್ ಡಿಸ್ಟಿಕಲ್ಲಿ, ಇನ್ನೊಂದು ಕೊಡಗು ಡಿಸ್ಟಿಕ್ನಲ್ಲಿ. ಆ್ಯಂಡ್ ಹಾರಂಗಿ ಬ್ಯಾಕ್ ವಾಟರ್ಸ್ ಲಿಟ್ರಲಿ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ಸಣ್ಣ ಪುಟ್ಟ ಗಾಡಿಗಳು ಹೋಗುತ್ತೆ. ಬಟ್ ಅದಾದಮೇಲೆ ಒಂದು ಲೆವೆಲ್ ಹೆಂಗಿದೆ ಅಂದರೆ ಈ ಥರ ಗಾಡಿಗಳೇ ಬೇಕಾಗುತ್ತೆ. ಈ ಗಾಡಿನಲ್ಲಿ 226 mm ಅಷ್ಟು ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ಗ್ರೌಂಡ್ ಕ್ಲಿಯರೆನ್ಸು ಜಾಸ್ತಿ ಇರೋದ್ರಿಂದ ಹಳ್ಳ ದಿಣ್ಣೆ ರೋಡಲ್ಲಿ ಆರಾಮಾಗಿ ಹೋಗುತ್ತೆ. ಆ್ಯಂಡ್ ಟೈರ್ ಪ್ರೊಫೈಲ್ ಗೊತ್ತಲ್ಲ ನಿಮ್ಗೆ ಹೇಗಿದೆ ಅಂತ. ಗಾಡಿ ಕಂಪ್ಲೀಟಾಗಿ ಬಿಲ್ಡ್ ಆಗಿರೋದೇ ಒಂದು ಆಫ್ ರೋಡ್ ಮಾಡೋದಕ್ಕೆ ಅಂತ. ಬಟ್ ಆಫ್ ರೋಡಿಂಗ್ ಪರ್ಪಸ್ಗೆ ತಗೋತೀನಿ ಅನ್ನೋದಾದರೆ ನೀವು ತಾರ್ಗೆ ಹೋಗ್ಬೋದು. ಇಲ್ಲ ಫ್ಯಾಮಿಲಿ ಪರ್ಪಸ್ಗೂ ನನಗೆ ಬೇಕು, ಅವಾಗ ಅವಾಗ ಫ್ಯಾಮಿಲಿನೂ ಕರ್ಕೊಂಡು ಹೋಗ್ತೀನಿ, ಇಲ್ಲ ಆಫ್ ರೋಡಿಂಗೂ ಬೇಕು, ಫ್ಯಾಮಿಲಿ ಬಂದಿಲ್ಲ ಅಂದ್ರೂ ನನಗೆ ಲಗೇಜ್ ಕ್ಯಾರಿ ಮಾಡೋಕ್ಕೆ ಜಾಸ್ತಿ ಜಾಗ ಬೇಕು ಅಂದರೆ ನೀವು ಈ ಗಾಡಿಗೆ ಹೋಗ್ಬೋದು. ಸೊ ನಾನಂತೂ ಬ್ಯಾಕ್ ವಾಟರ್ಸಲ್ಲಿ ಇದ್ದಂಥ ಆಫ್ ರೋಡಿಂಗ್ ಅಂತೂ ಕಂಪ್ಲೀಟಾಗಿ ಎಂಜಾಯ್ ಮಾಡಿದೆ. ಒಳ್ಳೆ ಸೀನಿಕ್ ವ್ಯೂ. ನೀವು ನೋಡಬೇಕಾ? ನೋಡ್ಕೊಂಬನ್ನಿ. ಇನ್ನು ಎರಡು ಟ್ರಿಪ್ ಮುಗಿಸಿದ್ಮೇಲೆ ಒಂದು ಕನ್ಕ್ಲೂಷನ್ ಅಂತ ಕೊಡಬೇಕು. ಈ ಗಾಡಿನಲ್ಲಿ ನನಗೆ ಏನೇನು ಇಷ್ಟ ಆಯಿತು ಅಂತ ನಿಮ್ಗೆ ಹೇಳಬೇಕಲ್ವಾ? ಫಸ್ಟು ಗಾಡಿ ಸ್ಟ್ಯಾನ್ಸು ಬಲ್ಕಿಯರ್ ಆಗಿದೆ. ಈಗಲೂ ಕೆಲವು ರೋಡ್ನಲ್ಲಿ, ಕೆಲವು ಜಾಗಕ್ಕೆ ಹೋದಾಗ ನಾನು ಅಬ್ಸರ್ವ್ ಮಾಡಿದ್ದು, ತುಂಬ ಜನ ತಿರುಗಿ ತಿರುಗಿ ನೋಡ್ತಾರೆ ಈ ಗಾಡಿನ. ಆ ಥರ ಬಲ್ಕಿಯರ್ ಗಾಡಿ ಇದು. ಆ್ಯಂಡ್ ಡ್ರೈವಬಿಲಿಟಿ ಅಂತ ಬಂದರೆ, ನೈಟ್ ಟೈಮ್ನಲ್ಲಿ ನನಗೆ ಎಸ್ಪೆಷಲಿ ಇಷ್ಟ ಆಗಿದ್ದಂದರೆ ಈ ಹೆಡ್ ಲ್ಯಾಂಪ್ ಥ್ರೋ ಇದೆಯಲ್ವಾ, ಸೂಪರ್ವಾಗಿದೆ. ತುಂಬ ಲಾಂಗ್ ಡಿಸ್ಟೆನ್ಸ್ ತನಕ ಕವರ್ ಮಾಡುತ್ತೆ. ಹೈ ಬೀಮ್, ಲೋ ಬೀಮ್ ಎಲ್ಲ ಕರೆಕ್ಟಾಗಿದೆ. ಕ್ಲಿಯರ್ ವಿಸಿಬಿಲಿಟಿ ಇರುತ್ತೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡ್ಬೋದು, ಇದ್ರ ವಿಂಡ್ಶೀಲ್ಡ್ ತುಂಬ ಚಿಕ್ಕದಾಗಿದೆ. ಗಾಡಿದು ಕಂಪ್ಲೀಟ್ ಈ ವಿಂಡ್ಶೀಲ್ಡ್ ಅಪ್ರೈಟ್ ಇದೆ. ಬಟ್ ಸ್ಟಿಲ್ ನಿಮಗೆ ಏನೇನು ವ್ಯೂ ಸಿಗಬೇಕು ಪೂರ್ತಿ ಸಿಗುತ್ತೆ. ಜೊತೆಗೆ 360 ಡಿಗ್ರಿ ಕ್ಯಾಮ್ರಾ ಬರುತ್ತೆ ಇದರಲ್ಲಿ. ಟಾಪ್ ವೇರಿಯಂಟ್ಗಳಿಗೆ ಹೋದರೆ 360 ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಇಲ್ಲಿಗೆ ತರೋಕ್ಕಿಂತ ಮುಂಚೆ ನಮ್ಮ ತೋಟಕ್ಕೂ ಒಂದ್ಸಲ ತೊಗೊಂಡೋದೆ. ನಮ್ಮ ತೋಟಕ್ಕೆ ನಾನು ಯಾವಾಗಲೂ ಹೋಗ್ಬೇಕಾದ್ರೆ ನನ್ನ ಕಾರಲ್ಲಿ ನನ್ನ ಹತ್ರ ಒಂದು ಈ ಥರ ಗಾಡಿ ಇದ್ರೆ ಹೆಂಗಿರುತ್ತಲ್ವಾ ಅಂತ ಅನ್ಸೋದು. ಈ ಗಾಡಿ ತೊಗೊಂಡೋಗಿ ಟ್ರೈ ಮಾಡಿದೆ. ಲಿಟ್ರಲಿ ಅಲ್ಲಿರೋ ಗುಂಡಿಗಳು ಫೀಲೇ ಆಗಲಿಲ್ಲ. ಬಟ್ ಏನಂದರೆ ಗಾಡಿ ವಿಡ್ತು ಜಾಸ್ತಿ ಇರೋದ್ರಿಂದ ಬೇಲಿಗಳಿದ್ರೆ ಉಜ್ಜೋ ಚಾನ್ಸ್ ಜಾಸ್ತಿ ಇರುತ್ತೆ. ಸೊ ಟ್ರ್ಯಾಕ್ ಸ್ವಲ್ಪ ಅಗಲ ಇದ್ರೆ ಈ ಗಾಡಿಗೆ ವರ್ತು. ಬಟ್ ಬಿಲ್ಡ್ ಆಗಿರೋದೇ ಆಫ್ ರೋಡಿಂಗ್, ಸ್ಕ್ರಾಚ್ಗೆಲ್ಲ ಎದುರ್ಕೊಳಕ್ಕೆ ಹೋಗಬಾರ್ದು. ಇನ್ನು ಈ ಗಾಡಿನಲ್ಲಿರುವಂಥ ಇಂಜಿನ್ ಆಪ್ಷನ್ಸ್ ನೋಡೋದಾದ್ರೆ ಎರಡು ಇಂಜಿನ್ ಆಪ್ಷನ್ ಬರುತ್ತೆ.
ಒಂದು 2 litre M Stallion petrol engine TGDI ಬರುತ್ತೆ, turbo GDI petrol engine. So ಅದರಲ್ಲಿ ನೀವೇನಾದರೂ 4x4 ಬೇಕು ಅಂತಿದ್ರೆ ಸಿಗೋದಿಲ್ಲ. ನಿಮಗೆ ಸಿಗೋದು ರೇರ್ ವೀಲ್ ಡ್ರೈವ್ ಆಪ್ಷನ್ ಮಾತ್ರ. 6 ಸ್ಪೀಡ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಸಿಗುತ್ತೆ, 6 speed torque converter automatic ಸಿಗುತ್ತೆ. ಸೊ ಟಾರ್ಕ್ ಕನ್ವರ್ಟರ್ ಅಂತ ಏನಕ್ಕೆ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಸ್ಮೂತರ್ ಸೈಡ್ ಬರುತ್ತೆ ಟಾರ್ಕ್ ಕನ್ವರ್ಟರ್. ಸೊ ನಿಮಗೆ ಶಿಫ್ಟ್ ಆಗೋದು ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ, ಹಾರ್ಡ್ ಆಕ್ಸಿಲೇಟರ್ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ. ಇನ್ನು ಇಲ್ಲಿ ನಾವು ತಂದಿರುವಂಥ ಗಾಡಿನಲ್ಲಿ 2.2 litre M Hawk diesel engine ಬರುತ್ತೆ, ರೇರ್ ವೀಲ್ ಡ್ರೈವ್ ಗಾಡಿ. ಪವರ್ ಬಂದು 150 BHP ಇದೆ, ಟಾರ್ಕ್ 330 ನ್ಯೂಟನ್ ಮೀಟರ್. ಒಳ್ಳೆ ಪವರ್, ಒಳ್ಳೆ ಟಾರ್ಕ್ ಇದೆ. ಅದಕ್ಕೆ ಹೇಳಿದ್ದು ಎಲ್ಲಿ ಬೇಕಾದರೂ ಆರಾಮಾಗಿ ನುಗ್ಗುತ್ತೆ ಗಾಡಿ. ಅದೇ ನೀವೇನಾದರೂ 4x4 ತಗೋತಾ ಇದ್ದೀರಾ ಅಂದರೆ ಮಜಾ ಮಾಡ್ಬೋದು. <laughs> 4x4 ಲೋಗ್ ಹಾಕೊಂಬಿಟ್ರೆ ಮಾತ್ರ ಎಂಥ ಜಾಗನಾದರೂ ಆಗಲಿ ಈಸಿಯಾಗಿ ಕ್ರೋಲ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಲೋ ಎಂಡ್ ಟಾರ್ಕ್ ತುಂಬ ಚೆನ್ನಾಗಿರುತ್ತೆ ಈ ಗಾಡಿನಲ್ಲಿ. ಪವರ್ ಬಂದು 172 BHP ಇದೆ, torque 370 newton metre. So rear wheel ಡ್ರೈವ್ಗಿಂತ ಜಾಸ್ತಿ ಪವರ್ ಸಿಗುತ್ತೆ 4x4ಗೆ ಹೋದರೆ. ಇನ್ನು ಮೈಲೇಜ್ ಅಂತ ಕೇಳ್ತೀರಾ. ಸೊ ಈ ಲೆವೆಲ್ ಗಾಡಿನ ತೊಗೊಂಡು, ಈ ಥರ ಬಾಕ್ಸಿ ಸ್ಟ್ರಕ್ಚರ್ ಗಾಡಿ ತೊಗೊಂಡು, ಮೊದಲೇ ಏರೋಡೈನಮಿಕ್ಸ್ ಕಮ್ಮಿ ಇರುತ್ತೆ ಈ ಗಾಡಿನಲ್ಲಿ. ಮಾಡಿರ್ತಾರೆ ಗಾಡಿ ಡಿಸೈನ್ ಏರೋಡೈನಮಿಕ್ಸಿಗೆ ಸೂಟ್ ಆಗೋ ಥರ ಮಾಡಿರ್ತಾರೆ. ಬಟ್ ಈ ಜಾಗ ಇದೆಯಲ್ವಾ ಇದು ಮತ್ತು ಇದೆಲ್ಲ ಕಂಪ್ಲೀಟ್ ಫ್ಲಾಟ್ ಇರೋದ್ರಿಂದ ಏರು ಡ್ರ್ಯಾಗ್ನ ಕ್ರಿಯೇಟ್ ಮಾಡುತ್ತೆ. ಸೊ ಮೈಲೇಜು ಸ್ವಲ್ಪ ಡ್ರಾಪ್ ಆಗಲೇಬೇಕಾಗುತ್ತೆ. ಅದು ಬಿಟ್ಟರೆ ಗಾಡಿನಲ್ಲಿ ಮಾತ್ರ ಒಳ್ಳೆ ದಮ್ಮಿದೆ. ಆ್ಯಂಡ್ ಮೈಲೇಜ್ ಅಂತ ಹೇಳಿದೆ. ಸೊ ಕ್ಲೈಮ್ ಮಾಡೋದು, ನೀವೇನಾದರೂ ಡೀಸೆಲ್ ತೊಗೋತಾ ಇದ್ದೀರಾ ಮ್ಯಾನ್ಯುಯಲ್ ಅಂದರೆ 15 kmpl ಅಷ್ಟು ಕ್ಲೈಮ್ ಮಾಡ್ತಾರೆ. ಅದೇ ಆಟೋಮೆಟಿಕ್ ತೊಗೊಂಡ್ರೆ 12 ಕಿಲೋಮೀಟ್ರ್ ಕ್ಲೈಮ್ ಮಾಡ್ತಾರೆ. ಅಂದರೆ ಇಲ್ಲಿರುವಂಥ ರೇರ್ ವೀಲ್ ಡ್ರೈವ್ ಗಾಡಿ 15 ಕಿಲೋಮೀಟ್ರು ಮೈಲೇಜ್ ಕೊಡುತ್ತಾ? ಅದನ್ನು ಟ್ಯಾಂಕ್ ಟು ಟ್ಯಾಂಕ್ ಚೆಕ್ ಮಾಡೋಣ ಅಂತ ನಾವು ಫುಲ್ ಟ್ಯಾಂಕ್ ಮಾಡಿಸಿದ್ವಿ ಹಾಸನಲ್ಲಿ. ಬಟ್ ಮಂಗಳೂರು ತನಕ ಹೋಗಿ ಅಲ್ಲಿ ಮತ್ತೆ ಫುಲ್ ಟ್ಯಾಂಕ್ ಮಾಡಿಸಿ ಚೆಕ್ ಮಾಡೋಣ ಅಂದ್ಕೊಂಡ್ವಿ. ಅಂದರೆ ಟ್ಯಾಂಕ್ ಟು ಟ್ಯಾಂಕ್ ಚೆಕ್ ಮಾಡಿದಾಗ ಕ್ಲಾರಿಟಿ ಸಿಗುತ್ತೆ ಅಂತ. ಬಟ್ ನಾವೀಗ ಕೊಡಗಲ್ಲೇ ಕಂಪ್ಲೀಟಾಗಿ ಸುತ್ತಾಡಿದ್ರಿಂದ ಇನ್ನೂ ಅರ್ಧ ಟ್ಯಾಂಕು ಖಾಲಿಯಾಗಿಲ್ಲ. ಬಟ್ ಡಿಸ್ಪ್ಲೇನಲ್ಲಿ ಎಷ್ಟು ತೋರಿಸ್ತಿದೆ ಅಂತ ನೋಡೋಣ ಬನ್ನಿ. ಟ್ರಿಪ್ ಮೀಟರ್ನ ಝೀರೋ ಮಾಡಿದ್ವಿ ಎಲ್ಲಿ ಅಂದರೆ ಹಾಸನಲ್ಲಿ. ಸೊ 175 ಕಿಲೋಮೀಟರ್ ಆಗಿದೆ ಟೋಟಲ್ ಆಗಿ ಇಲ್ಲಿವರೆಗೂ ಬಂದಿರೋದು. ಸೊ ಮೈಲೇಜ್ ಎಷ್ಟು ಕೊಟ್ಟಿರ್ಬೋದು ಆ್ಯಾವ್ರೇಜ್ ಅಂತ ನೋಡಬೇಕು ಅಂದರೆ ನಾವು ಇದರಲ್ಲಿ ಗೇನ್ ಫ್ಯೂಲ್ ಇನ್ಫೋಗೆ ಹೋಗ್ಬೇಕಾಗತ್ತೆ. ಸೊ ಓಕೆ ಮಾಡಿದ್ರೆ ನೋಡಿ 12.5 ಕಿಲೋಮೀಟರ್ ಪರ್ ಲೀಟರ್ ಅಂತ ತೋರಿಸ್ತಾ ಇದೆ. ಸೊ ಈ ಸೈಜ್ ಗಾಡಿಗೆ 2.2 ಲೀಟರ್ ಡೀಸೆಲ್ ಇಂಜಿನ್ ಗಾಡಿಗೆ 12.5 ಕಿಲೋಮೀಟರ್ ಮೈಲೇಜ್ ವರ್ತಿದೆ. ಆ್ಯಂಡ್ ಕೊಡಗಿಗೆ ಬಂದಮೇಲಂತೂ ಕಂಪ್ಲೀಟ್ ಹಿಲ್ಲಿ ರೀಜನ್ನು, ಅಪ್ಪು ಡೌನು ಮತ್ತು ಗುಂಡಿ ಗುದ್ರ ಇರೋ ರೋಡ್ಗಳನ್ನು ಸಿಕ್ಕಾಪಟ್ಟೆ ನೋಡಿದ್ವಿ. ಆ್ಯಂಡ್ ಸ್ವಲ್ಪ ಆಫ್ ರೋಡಿಂಗ್ ಮಾಡಿದ್ವಿ ಅಲ್ವಾ, 10ರಿಂದ 12 ಕಿಲೋಮೀಟರ್ ಇತ್ತು ಅದೂ ಆಫ್ ರೋಡಿಂಗ್ ಟ್ರ್ಯಾಕು. ಸೊ ಅದೆಲ್ಲ ಕಂಪ್ಲೀಟ್ ಮಾಡಿಕೊಂಡು 12.5 ಕಿಲೋಮೀಟರ್ ಪರ್ ಲೀಟರ್ ಅಷ್ಟು ಮೈಲೇಜ್ ಕೊಟ್ಟಿದೆ. ತುಂಬ ಜನ ಕೇಳೋದು tank to tank. Next time 100% tank to tank check ಮಾಡಿಬಿಟ್ಟು ನಿಮಗೆ ತಿಳಿಸ್ತೀನಿ. ಆ್ಯಂಡ್ ಇಲ್ಲಿ ರೇಂಜ್ ತೋರಿಸ್ತಾ ಇರೋದು ಇನ್ನು ಉಳಿದಿರುವಂಥ ಫ್ಯೂಲ್ಗೆ 551 ಕಿಲೋಮೀಟರ್ ಅಂತ. ಸೊ ಇನ್ನು ಫುಲ್ ಟ್ಯಾಂಕ್ ನೋಡಿಲಿ, ಫುಲ್ ಟ್ಯಾಂಕಿಂದ ಸ್ವಲ್ಪ ಇಳಿದಿದೆ ಅಷ್ಟೇ. ಇನ್ನು ಮುಕ್ಕಾಲು ಭಾಗ ಇನ್ನು ಟ್ಯಾಂಕಲ್ಲಿ ಡೀಸೆಲ್ ಹಾಗೇ ಇದೆ. ಇನ್ನು ಅದ್ರ ಜೊತೆ ನೋಡಿ, ಈಗೇನೋ ಹತ್ತಿ ಇಳಿಯೋದು ಈಸಿ ಇರುತ್ತೆ ನಮ್ಮಂಥವ್ರು. ಬಟ್ ಕೆಲವರಿಗೆ ಹತ್ತಿ ಇಳಿಬೇಕಾದ್ರೆ ಏನಾದರೂ ಸಪೋರ್ಟ್ ಬೇಕಾಗುತ್ತೆ ಇಟ್ಕೊಳ್ಳೋದಕ್ಕೆ.
ಸೊ ಅವಾಗ ಸ್ಟೀರಿಂಗ್ ವೀಲ್ನ ಇಟ್ಕೊಂಡು ನಾವು ಹತ್ತೋದಕ್ಕಾಗಲ್ಲ. ಅದಕ್ಕೆ ಪ್ರಾಪರಾಗಿ ಹ್ಯಾಂಡ್ ರೈಲ್ ಕೊಟ್ಟಿದ್ದಾರೆ ನೋಡಿ. ಎಲ್ಲ ಸೀಟ್ಗೂ ಬರುತ್ತೆ, ಹಿಂದೆ ಕೂರೋರ್ಗೂ ಇದೆ, ಕೋ ಡ್ರೈವರ್ಗೂ ಇದೆ, ಡ್ರೈವರ್ಗೂ ಕೊಟ್ಟಿದ್ದಾರೆ. ಸೊ ವೇರಿಯಂಟ್ಸ್ ಅಂತ ಬಂದರೆ ನಿಮಗೆ ಸಿಗೋದು MX1 ಸಿಗುತ್ತೆ, MX3, MX5 ಇದೆ, X3L ಸಿಗುತ್ತೆ, X5L, X7L ಇದೆ. ಸೊ ಫುಲ್ಲಿ ಟಾಪ್ ವೇರಿಯಂಟ್, ಆದರೆ ರೇರ್ ವೀಲ್ ಡ್ರೈವ್ ಗಾಡಿ ಇದು. 360 ಡಿಗ್ರಿ ಕ್ಯಾಮ್ರಾ ಕೊಟ್ಟಿದ್ದಾರಲ್ವಾ, ವ್ಯೂ ಮಾತ್ರ ಸೂಪರ್ ಆಗಿದೆ ನೋಡಿ. ವ್ಯೂ ಯಾವ ಥರ ಕಾಣ್ತಾ ಇದೆ ಅಂತ. ರೈಟ್ ಡೋರ್ ಓಪನ್ ಅಂತ ತೋರಿಸ್ತಾ ಇದೆ. ಸೊ ಡೋರ್ ಓಪನ್ ಆಗಿದ್ರೆ ಇಲ್ಲಿ ಮಾತ್ರ ಅಲ್ಲ, ಇಲ್ಲೂ ತೋರಿಸುತ್ತೆ. ಇಲ್ಲಿ ಟಾಪ್ ವ್ಯೂ ತೋರಿಸ್ತಾ ಇದೆ, ಕ್ಲಾರಿಟಿ ಅಂತೂ ಸೂಪರ್ ಆಗಿದೆ. ಇಲ್ಲೇನು ತೋರಿಸ್ತಾ ಇದೆ ಅಂದರೆ ಏನು ಅಲ್ಟ್ರಾಸಾನಿಕ್ ಸೆನ್ಸರ್ಸ್ ಇದೆ, ಫ್ರಂಟಲ್ಲೂ ಇದೆ, ಅದರದ್ದು ಡಾಟಾ ತೋರಿಸ್ತಾ ಇದೆ. ಮುಂದೆ ಗಿಡ ಇದೆ ಅಲ್ವಾ ಆ ಮೂಲೆಯಲ್ಲಿ, ಅಲ್ಲೇನೋ ಇದೆ ಆಬ್ಜೆಕ್ಟ್ ಅಂತ ಇಲ್ಲಿ ಬ್ಲಿಂಕ್ ಆಗಿ ತೋರಿಸ್ತಾ ಇದೆ. ಗ್ರೀನ್ ತೋರಿಸಿದ್ರೆ ದೂರ ಇದೆ ಅಂತ, ಆರೆಂಜ್ ತೋರಿಸಿದ್ರೆ ಸ್ವಲ್ಪ ಹತ್ರ ಇದೆ, ರೆಡ್ ತೋರಿಸಿದ್ರೆ ಆಲ್ಮೋಸ್ಟ್ ಬಂಪರ್ ಹತ್ರ ಇದೆ ಅಂತ. ಆ್ಯಂಡ್ ಇಲ್ಲಿ ಫ್ರಂಟ್ ವ್ಯೂ ತೋರಿಸ್ತಾ ಇದೆ ನೋಡಿ, ಎಲ್ಲಿದೆ ಟ್ರ್ಯಾಕ್ ಅಂತಲೂ ತೋರಿಸ್ತಾ ಇದೆ. ಅದಕ್ಕೆ ಡೈನಮಿಕ್ ಗೈಡ್ ವೇಸ್ ಬರುತ್ತೆ, ಕಾಣಿಸ್ತಾ ಇದೆ ಅನ್ಕೊಂತೀನಿ. ಬ್ಲೂ ಕಲರ್ ಲೈನ್ಸ್ ನೋಡಿ ಟರ್ನ್ ಆಗ್ತಾ ಇದೆ. ಈ ವ್ಯೂನ ನಾವು ಚೇಂಜ್ ಮಾಡ್ಕೋಬೋದು. ಇದು ರೇರ್ ವ್ಯೂ, ಕ್ಲಾರಿಟಿ ನೋಡಿ ಸೂಪರ್ಬಾಗಿದೆ. ಸೊ ಲೆಫ್ಟ್ ವ್ಯೂ ಬೇಕಾ? ಲೆಫ್ಟ್ ವ್ಯೂ, ಅದರಲ್ಲೂ ಫ್ರಂಟ್ ಟೈರ್ ಹತ್ರ ಏನಾದರೂ ಆಬ್ಜೆಕ್ಟ್ ಇದೆಯಾ ಅಂತ ನೋಡ್ಕೊಂಡು ಡ್ರೈವ್ ಮಾಡ್ಬೋದು. ಇದು ರೈಟ್ ಟೈರ್ ಹತ್ರ, ಜೊತೆಗೆ ಬ್ಯಾಕ್ ಸೈಡ್ದು ಟಾಪ್ ವ್ಯೂ ತೋರಿಸುತ್ತೆ ನೋಡಿ. ಈಗ ಟಾಪ್ ವ್ಯೂ ಈ ಪಾರ್ಟಿಂದು ಫುಲ್ ಝೂಮಲ್ಲಿ ತೋರಿಸ್ತಾ ಇದೆ. ಫ್ರಂಟಿಂದು ಬೇಕು ಅಂದರೆ ಇಲ್ಲಿ ನೋಡ್ಕೋಬೋದು. ಇದು ಏನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ, ನಾರ್ಮಲಾಗಿ ಹತ್ರ ಹೋಗ್ಬಿಟ್ಟಿರ್ತೀವಿ, ಏನೋ ಕಲ್ಲು ಗಿಲ್ಲು ಏನಾದರೂ ಇರುತ್ತೆ, ನಮಗೆ ಗೊತ್ತಿರಲ್ಲ, ಇಳದೇ ನೋಡಬೇಕಾಗುತ್ತೆ ಅನ್ಕೊಳ್ಳಿ. ಅಂಥ ಟೈಮಲ್ಲಿ ಈ ಥರ ವ್ಯೂನ ಸ್ವಿಚ್ ಮಾಡ್ಕೊಂಬಿಟ್ರೆ ಆರಾಮಾಗಿ ಗೊತ್ತಾಗುತ್ತೆ, ಡ್ರೈವ್ ಮಾಡೋದು ಈಸಿ ಆಗುತ್ತೆ. ಸೊ ಅದು ಬಿಟ್ಟರೆ ಬೇರೆಲ್ಲ ಏನಿರ್ಬೋದು, 3D ಇದೆ. ಸೊ 3D ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ, Thar Roxx, grey colour Thar Roxx ತೋರಿಸ್ತಾ ಇದೆ ಇಲ್ಲಿ. ಟೋಟಲ್ ಆಗಿ 7 ಕಲರ್ ಆಪ್ಷನ್ಸ್ ಬರುತ್ತೆ ನಿಮಗೆ Thar Roxx ತಗೊಳ್ಳೋದಾದ್ರೆ. ಇನ್ನು ತಾರ್ ಬಿಟ್ಟು Thar Roxx ತಗೊಳ್ಳೋದು ಏನಕ್ಕೆ ಅಂದರೆ, ಪ್ರಾಪರ್ ಆಗಿ 5 ಸೀಟರ್ ಗಾಡಿ ಇದು. ಸ್ಪೇಸ್ ನೋಡಿ ಹೆಂಗಿದೆ, ನನ್ನ ಹೈಟಿಗೆ ಕರೆಕ್ಟಾಗಿ ಡ್ರೈವರ್ ಸೀಟ್ನ ಸೆಟ್ ಮಾಡ್ಕೊಂಡಿದ್ದೀನಿ. ಲೆಗ್ ರೂಮ್, ನೀ ರೂಮ್ ಅಂತೂ ಸಕ್ಕತ್ತಾಗಿದೆ, ಸ್ಪೇಷಿಯಸ್ ಆಗಿದೆ. ಲಾಸ್ಟ್ ಟೈಮ್ ಆ್ಯಕ್ಚುಲಿ 6 ಫೀಟ್ ಇರೋ ನಮ್ಮ ಹುಡುಗ ಬಂದಿದ್ದ ಟ್ರಿಪ್ಪಿಗೆ, ನನ್ನ ಫ್ರೆಂಡು. ಅವನಂತೂ ಆರಾಮಾಗಿ ಕೂತಿದ್ದ, ಹಿಂದೆ ಕೂತ್ಕೊಳ್ಳಿ ಮುಂದೆ ಕೂತ್ಕೊಳ್ಳಿ ಆರಾಮ್ ಅನ್ನಿಸ್ತು. ತೊಗೊಂಡ್ರಿ ಗಾಡಿ ತೊಗೋಬೋದಲ್ವಾ ಅಂತ ಅವನೇ ಪ್ಲಾನ್ ಮಾಡ್ಕೋತಿದ್ದ. ಇನ್ನು ಕಲರನ್ನು ನಿಮಗೆ 7 ಆಪ್ಷನ್ ಸಿಗುತ್ತೆ ಎಕ್ಸ್ಟೀರಿಯರ್ದು. ಇಂಟೀರಿಯರಲ್ಲಿ 2 ಸಿಗುತ್ತೆ, ಬ್ರೌನ್ ಮತ್ತು ಈ beige colour. White, complete white theme ಇದೆ. ಆಫ್ ರೋಡರ್ಗೆ ಅಂತ ಅಲ್ಲ, ನೀವು ಫ್ಯಾಮಿಲಿ ಪರ್ಪಸ್ಗೆ ಅಂತ ವೈಟ್ ತೊಗೊಂಡ್ರು ಅಷ್ಟೇ, ಈ ಲೆದರೆಟ್ ಅಂದರೆ ಆರ್ಟಿಫಿಷಿಯಲ್ ಲೆದರ್ ಅಂತ ಹೇಳ್ತೀವಿ, ಕೊಳೆ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ನಾವು ಬೇವುತ್ರೆ ಇಲ್ಲಿರುವಂಥ ಈ ಪ್ಯಾಂಟಿನ ಕಲರ್ ಎಲ್ಲ ಇಲ್ಲಿ ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲೆಲ್ಲ ಬ್ಲೂ ಕಲರ್ ಕಾಣ್ತಾ ಇದೆ, ಬ್ರೌನ್ ಕಲರ್ ಕಾಣ್ತಾ ಇದೆ. ಸೊ ತುಂಬ ಕೊಳೆ ಆಗ್ಬಿಟ್ಟಿರುತ್ತೆ. ನಿಮ್ಮ ಹತ್ರನೂ ಏನಾದರೂ ಈ ಥರ ವೈಟ್ ಥೀಮ್ ಇಂಟೀರಿಯರ್ ಇರುವಂಥ ಕಾರ್ ಇದ್ದು, ಅದರಲ್ಲೂ ಈ ಲೆದರು ಡ್ಯಾಶ್ ಬೋರ್ಡ್ ಎಲ್ಲ ಬ್ರೌನ್ ಆಗೋಗ್ಬಿಟ್ಟಿದೆ, ಕೊಳೆ ಆಗಿದೆ ಅಂದರೆ ನನ್ನ ಹತ್ರ ಒಂದು ಪ್ರಾಡಕ್ಟ್ ಇದೆ, ಅದನ್ನು ಯೂಸ್ ಮಾಡಿದ್ರೆ ಕೊಳೆ ಎಲ್ಲ ಈಸಿಯಾಗಿ ಹೊರಟೋಗುತ್ತೆ. ಯಾವುದು ಅಂದರೆ Motul leather clean and shine ಅಂತ. ಸೊ ಇದನ್ನು ನಾನು ಯೂಸ್ ಮಾಡಿದ್ದೀನಿ ಆ್ಯಕ್ಚುಲಿ. ತುಂಬ ಸಿಂಪಲ್ ಯೂಸ್ ಮಾಡೋದು. ಶೇಕ್ ಮಾಡಿ, ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ ಕರೆ, ಇದ್ರ ಮೇಲೆ ಸ್ಪ್ರೇ ಮಾಡಿ ಒಂದು 30 ಸೆಕೆಂಡು ಇಲ್ಲ 10 ಸೆಕೆಂಡೇ ಬಿಡಿ, ಇಲ್ಲ ಈಗಲೇ ನಾನು ಬಟ್ಟೆ ತೊಗೊಂಡು ಒರೆಸ್ತೀನಿ ನೋಡಿ, ಅಲ್ಲಿರೋದೆಲ್ಲ ಈಸಿಯಾಗಿ ಹೊರಟೋಗುತ್ತೆ. ಸೊ ಬಿಡಬೇಕು ಅಂದರೆ ನೀವು ಬಿಡ್ಬೋದು. ನೋಡಿ ನೋಡಿ ಎಷ್ಟು ಸಿಂಪಲ್ ಇದೆ.
ಸೊ ನೀವೇನಾದರೂ ನಿಮ್ಮ ಕಾರ್ಗೆ ಇದನ್ನು ಯೂಸ್ ಮಾಡಬೇಕು ಪ್ರಾಡಕ್ಟ್ ಅಂತ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಬೈ ಮಾಡಿ. ಇನ್ನು ಗಾಡಿ ಸ್ಟ್ಯಾನ್ಸು, ಗಾಡಿ ಹೈಟ್ ಇರೋದ್ರಿಂದ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಇದೆ. ಆ್ಯಂಡ್ ಆಫ್ ರೋಡಿಂಗ್ಗೆ ಅಂತ ಏನು ಮಾಡಿರ್ತಾರೆ, ಸಸ್ಪೆನ್ಷನ್ ಎಲ್ಲ ಸ್ವಲ್ಪ ಸ್ಟಿಫರ್ ಸೈಡ್ ಬರುತ್ತೆ ಗಾಡಿದು. ಬಟ್ ಇದರಲ್ಲಿ ಫ್ರೀಕ್ವೆನ್ಸಿ ಡಿಪೆಂಡೆಂಟ್ ಡ್ಯಾಂಪ್ನಿಂಗ್ ಬರುತ್ತೆ. ಅಂದರೆ ರೋಡಲ್ಲಿ ಹೋಗ್ಬೇಕಾದ್ರೆ ಏನಾದರೂ ಗುಂಡಿ ಗುದ್ರೆ ಇತ್ತು ಅಂದರೆ ಅದ್ರದ್ದು ಫ್ರೀಕ್ವೆನ್ಸಿನ ಮೆಜರ್ ಮಾಡುತ್ತೆ, ಟ್ರಾವೆಲಿಂಗ್ ಎಷ್ಟಿದೆ ಅಂತ. ನೆಕ್ಸ್ಟು ಅದನ್ನು ಡ್ಯಾಂಪ್ ಮಾಡುತ್ತೆ. ಏನಕ್ಕೆ ಅಂದರೆ ಒಳಗೆ ಕುಂತಿರೋರಿಗೆ ಅದ್ರ ಎಫೆಕ್ಟು ಪಾಸ್ ಆಗದೆ ಇರಲಿ ಅಂತ. ಸೊ ಆ ಥರ ಎಲ್ಲ ಸಿಸ್ಟಮ್ಗಳನ್ನ ಈಗ ಗಾಡಿಗಳಲ್ಲಿ ಕೊಡ್ತಾ ಇದ್ದಾರೆ. ಏನಕ್ಕೆ ಅಂದರೆ ಕಂಫರ್ಟು ಮ್ಯಾಟ್ರ್ ಆಗುತ್ತೆ. ಸೊ ಕೆಲವೊಂದು ಕಡೆ ಹೈವೇ ಸಿಕ್ಕಿದ್ರೆ, ಸಿಟಿನಲ್ಲಿ ಕಾಂಕ್ರೀಟ್ ರೋಡ್ ಸಿಕ್ಕಿದ್ರೆ, ಇನ್ನು ಕೆಲವು ಕಡೆ ಗುಂಡಿ ಗುದ್ರ ಜಲ್ಲಿಕಲ್ ರೋಡ್ಗಳೆಲ್ಲ ಸಿಗುತ್ತಲ್ವ, ಅಂಥ ಕಡೆ ಆರಾಮ್ ಫೀಲ್ ಆಗಬೇಕಾಗತ್ತೆ, ಕಂಫರ್ಟ್ ಬೇಕಾಗತ್ತೆ. ಹಾಗಾಗಿ ಆ ಥರ ಎಲ್ಲ ಸಿಸ್ಟಮ್ಗಳನ್ನ, ಟೆಕ್ನಾಲಜಿನ ತರ್ತಾ ಇದ್ದಾರೆ. ಆ್ಯಂಡ್ ಅದರಲ್ಲೂ ನಿಮಗೆ ಸ್ಯಾಟಿಸ್ಫೈ ಆಗಿಲ್ಲ, ನನಗೆ ಕುತ್ಕೊಳ್ಳೋಕೆ ಇದ್ರಲ್ಲಿ ಕಂಫರ್ಟ್ ಆಗ್ತಿಲ್ಲ ಅಂದರೆ ರಿಕ್ಲೈನಿಂಗ್ ಸೀಟ್ಸ್ ಕೊಟ್ಟಿದ್ದಾರೆ ಈ ಗಾಡಿನಲ್ಲಿ. ಅಂದರೆ ಇಲ್ಲೊಂದು ಲಿವರ್ ಇದೆ ನೋಡಿ, ಇದನ್ನು ಎಳೆದು ಹಿಂದಕ್ಕೆ ಹಾಕೊಂಬಿಟ್ರೆ ಆರಾಮ್ ಅನಿಸುತ್ತೆ. ಸೊ ನಾನು ಆಲ್ಮೋಸ್ಟ್ ನಿನ್ನೆ ಒಂದು 50-60 ಕಿಲೋಮೀಟರ್ಸ್ ಮಲ್ಕೊಂಬಂದೆ ಈ ಥರ ಹೈವೇನಲ್ಲಿ, ಆರಾಮ್ ಅನ್ನಿಸ್ತು. ಹಿಂದೆ ಕೂರೋರ್ಗು ಸೀಟ್ ಬೆಲ್ಟ್ ಬರುತ್ತೆ, 3 ಜನ ಸೀಟ್ ಬೆಲ್ಟ್ ಹಾಕಲೇಬೇಕು. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಸೀಟ್ ಬೆಲ್ಟ್ನೆಲ್ಲ ಏನಕ್ಕೆ ಹಾಕ್ಬಿಟ್ಟಿದ್ದೀವಿ ಅಂದರೆ ಹಿಂದೆ ಎಲ್ಲ ಬ್ಯಾಗ್ಗಳನ್ನ ಇಟ್ಟಿದ್ವಿ ಈ ಗಾಡಿನಲ್ಲಿ. ಬ್ಯಾಗ್ಗಳ ತೂಕಕ್ಕೆ ಅದ್ರ ವೆಯ್ಟಿಗೆ ಕಂಟಿನ್ಯೂಸ್ ಆಗಿ ಅಲರ್ಟ್ ಕೊಡೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಅವಾಗ ಏನು ಮಾಡಿದ್ವಿ, ಸೀಟ್ ಬೆಲ್ಟ್ನ ಹಾಕ್ಬಿಟ್ವಿ. ಬಟ್ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಹಿಂದೆ ಕೂತಿದ್ದೀರಾ ಅಂದರೆ ನೀವು ಸೀಟ್ ಬೆಲ್ಟ್ನ ಹಾಕ್ಕೊಂಡೇ ಕೂತ್ಕೊಳ್ಳಿ, ಸೇಫ್ಟಿ ಮ್ಯಾಟ್ರ್ ಆಗುತ್ತೆ. ಸೇಫ್ಟಿ ಅಂತ ಬಂದರೆ ಈ ಗಾಡಿನಲ್ಲಿ ನಿಮಗೆ 6 ಏರ್ ಬ್ಯಾಗ್ಸ್ ಬರುತ್ತೆ. ಫಸ್ಟ್ ಆಫ್ ಆಲ್ ಭಾರತ್ ಎನ್ ಕ್ಯಾಪ್ನಲ್ಲಿ 5 ಸ್ಟಾರ್ ಸೇಫ್ಟಿ ರೇಟಿಂಗ್ ಬಂದಿದೆ. ಸೊ ಮಹೀಂದ್ರಾದಲ್ಲಿರುವಂಥ ಎಲ್ಲ ಗಾಡಿ, ಆಲ್ಮೋಸ್ಟ್ ಎಲ್ಲ ಗಾಡಿನಲ್ಲೂ 5 ಸ್ಟಾರ್ ಸೇಫ್ಟಿ ರೇಟಿಂಗ್ ಇದೆ. ಅದರಿಂದನೇ ಹೇಳ್ಬೋದು ಗಾಡಿಗಳು ತುಂಬಾ ಸೇಫ್ ಇದೆ ಅಂತ. ಇನ್ನು ಓವರ್ ಆಲ್ ಫೀಚರ್ಸ್, ಗಾಡಿ ಸ್ಟ್ಯಾನ್ಸು, ಪರ್ಫಾರ್ಮೆನ್ಸು ಎಲ್ಲ ಸೂಪರ್ಬ್ ಆಗಿದೆ. ಬೂಟ್ ಸ್ಪೇಸು ಚೆನ್ನಾಗಿದೆ. ಚೆನ್ನಾಗಿದೆ ಅಂದರೆ ಎಕ್ಸ್ಟ್ರೀಮ್ ಹೆವಿ ಲಗೇಜ್ನೆಲ್ಲ ಕ್ಯಾರಿ ಮಾಡೋದಕ್ಕಾಗಲ್ಲ, ಬಟ್ ಸಫಿಷಿಯೆಂಟ್ ಆಗಂತೂ ಇದೆ. ಸೊ ನಾವು ಹೋದ ಸಲ 5 ಜನ ಹೋದಾಗ್ಲೂ ಲಗೇಜ್ ಇಡೋದಕ್ಕೆ ಜಾಗ ಇತ್ತು. ಈ ಸಲ 3 ಜನ ಬಂದಿದ್ದೀವಿ, ಆ 3 ಜನದ ಲಗೇಜ್ ಇಡೋದಕ್ಕೂ ಜಾಗ ಇದೆ. ಈ ಟೈಮಿಗೆ ನೀವೇನಾದರೂ ಗಾಡಿನ ತೊಗೋಬೇಕು ಅಂತ ಕನ್ಫ್ಯೂಷನಲ್ಲಿದ್ದು ತೊಗೊಳೋದು ಬೇಡವು ಅಂತ ಇದ್ದರೆ, Thar Roxxನ ತೊಗೋಬೇಕು ಅನ್ನೋ ಪ್ಲ್ಯಾನ್ ಇದ್ದರೆ 100% ತೊಗೊಳ್ಳಿ, ಲಿಟ್ರಲಿ ಎಂಜಾಯ್ ಮಾಡ್ತೀರಾ. ಈ ಟೈಮ್ನಲ್ಲಿ ನೀವು ಎಂಜಾಯ್ ಮಾಡಲಿಲ್ಲ ಅಂದರೆ ನೆಕ್ಸ್ಟ್ ಇನ್ನೊಂದು 5 ವರ್ಷಕ್ಕೆ ಈ ಗಾಡಿಗಳಿರುತ್ತೆ ಅಂತ ನಂಬಿಕೆನೇ ನನಗಿಲ್ಲ. ಯಾಕಂದರೆ ಎಲೆಕ್ಟ್ರಿಕ್ ವೆಹಿಕಲ್ಗಳು ಬರ್ತಾ ಇದೆ. ನೆಕ್ಸ್ಟ್ ಎಲ್ಲ ನನ್ನ ಪ್ರಕಾರ ಈ Thar Roxxಲ್ಲಿ ಎಲೆಕ್ಟ್ರಿಕ್ ವರ್ಷನ್ ನೋಡ್ತೀವಿ ಅತಿ ಶೀಘ್ರದಲ್ಲಿ. ಅದಕ್ಕಿಂತ ಮುಂಚೆ ಯಾರಿಗೆಲ್ಲ ಆ ರಾ ಪವರ್ ಬೇಕು, ರಾ ಟಾರ್ಕ್ ಬೇಕು, ಆ ಫೀಲ್ ಬೇಕು ಅಂತ ನೋಡ್ತಿರ್ತೀರಾ, ಕಾಯ್ತಿರ್ತೀರಾ, ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಿರ್ತೀರಾ, ತೊಗೊಳ್ಳಿ, ಡ್ರೈವ್ ಮಾಡಿ, ಖುಷಿಯಾಗಿರಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ಸೊ ನಿಮ್ಗೇನು ಅನ್ನಿಸ್ತು ಈ ಗಾಡಿ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ತೊಗೊಳಕ್ಕೆ ಪ್ಲ್ಯಾನ್ ಏನಾದರೂ ಮಾಡ್ತಾ ಇದ್ದೀರಾ ಇಲ್ವಾ ಅಂತ. ಸೊ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಸ್ ಇದೆ, ಅದನ್ನು ಫಾಲೋ ಮಾಡಿಕೊಂಡ್ರೆ ಅಲ್ಲೂ ಶಾರ್ಟ್ ಫಾರ್ಮಲ್ಲಿ ನಿಮಗೆ ವೀಡಿಯೋ ಸಿಗ್ತಾ ಇರುತ್ತೆ, ಕಂಟೆಂಟ್ ಇನ್ಫಾರ್ಮೇಷನ್ ಗಾಡಿಗಳ ಬಗ್ಗೆ ಸಿಗ್ತಾ ಇರುತ್ತೆ. ಸಿಗೋಣ, ಬಾಯ್ ಬಾಯ್.